ಮೊದಲನೇದಾಗಿ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರು, ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತು ಒಟ್ಟು ನಾಲ್ಕು ಸಾವಿರ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಆಶ್ರಯ ಅಪ್ಡೇಟ್ಸ್ ಕನ್ನಡಕ್ಕೆ ಸಬ್ಸ್ಕ್ರೈಬ್ ಆಗಿ. ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಕೆಲವರಿಗೆ ಹಣ ಬರ್ತಾ ಇಲ್ಲ. ಏನು ಏನು ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು, ನಿಮ್ಮೊಂದು ಪ್ರಾಬ್ಲಮ್ಗೆ ಕಾರಣ ಏನು, ಅದ್ರ ಬಗ್ಗೆ ಕಂಪ್ಲೀಟಾಗಿ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನು? ಒಂದು ಇ ಕೆ ವೈ ಸಿ, ಒಂದು N C P I mapping, ಒಂದು ನಿಮ್ಮ ಒಂದು ಫೋನ್ ನಂಬರ್ನ ಅದಕ್ಕೆ ಲಿಂಕ್ ಮಾಡಿಸ್ಕೊಂಡಿಲ್ಲ. ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೇನೆ, ಅದ್ರ ಬಗ್ಗೆ ಏನು ಸಂಶಯ ಇಲ್ಲ. ಆ್ಯಂಡ್ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದಾದರೂ ಏನು, ಇಲ್ಲಿ ನಿಮ್ಗೆ ಹಣ ಬರ್ತಾ ಇಲ್ಲ ಅನ್ನುವಂಥದ್ದು ಸರಿ, ಹಣ ಬರ್ತಾ ಹಣ ಬರದೇ ಇರೋದಕ್ಕೆ ಕಾರಣ ಏನು, ಒಂದಿಷ್ಟು ಮೇಯ್ನ್ ಮ್ಯಾಟರ್ಸ್ಗಳನ್ನು ನಾವಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಒಂದು ಮೊದಲನೇದಾಗಿ ನಿಮ್ಮ ಒಂದು ಮೇಯ್ನ್ ಪ್ರಾಬ್ಲಮ್ಸ್ ಏನಿದೆ ಆ್ಯಂಡ್ ಅದರಲ್ಲಿ ಮಧ್ಯದ ಪ್ರಾಬ್ಲಮ್ಸ್ ಏನಿದೆ ಆ್ಯಂಡ್ ಲಾಸ್ಟ್ ಪ್ರಾಬ್ಲಮ್ಸ್ ಏನಿದೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗೋಣ. ಮೇಯ್ನ್ ಪ್ರಾಬ್ಲಮ್ ಬಗ್ಗೆ ಮಾತಾಡ್ತಾ ಹೋಗೋಣ ಇವಾಗ. ಮೇಯ್ನ್ ಪ್ರಾಬ್ಲಮ್, ನಿಮ್ಮದು ಮೇಯ್ನ್ ಪ್ರಾಬ್ಲಮ್ ಸರಿ ಮಾಡಬೇಕಂತಂದರೆ ನೀವು ಒಂದು ಇ ಕೆ ವೈ ಸಿ ಮಾಡಿ. ಫಸ್ಟ್ ಆಫ್ ಆಲ್ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೇನೆ, ನೀವು ಇ ಕೆ ವೈ ಸಿ ಮಾಡ್ಕೊಳ್ಳಿ. ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ಇ ಕೆ ವೈ ಸಿ ಕೆಲವರದ್ದಾಗಿಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿದೆ. ನೈಂಟಿ ಪರ್ಸೆಂಟ್ ಜನರ ಇ ಕೆ ವೈ ಸಿ ಆಗಿಲ್ಲ, ಅದನ್ನು ನೀವು ಮಾಡಲೇಬೇಕಾಗ್ತದೆ. ಇ ಕೆ ವೈ ಸಿ ಯಾರು ಮಾಡ್ತಾ ಇಲ್ಲ, ನಿಮ್ಮ ಅಕೌಂಟಿಗೆ ಹಣ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ಭಾರೀ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ನೀವು ಇ ಕೆ ವೈ ಸಿ ಮಾಡಿ, ಇ ಕೆ ವೈ ಸಿ ಮಾಡಿ, ಇ ಕೆ ವೈ ಸಿ ಮಾಡಿ, ಇ ಕೆ ವೈ ಸಿ ಮಾಡಿ. ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ, ಇ ಕೆ ವೈ ಸಿ ಮಾಡ್ಕೊಳ್ಳಿ. ನಿಮಗೆ ಇದು ಅರ್ಥ ಆಗಲ್ಲ. ಏನು ಇವಾಗ ನಾನು ಹೇಳಿದರೆ ಇ ಕೆ ವೈ ಸಿ ಮಾಡಿ ಅಂತಂದರೆ ಏನು ಬ್ರೋ ಅದು ಇ ಕೆ ವೈ ಸಿ ಅಂತಂದರೆ ಏನು ಅಂತ ನೀವು ಕೇಳ್ತೀರ ಡೆಫಿನೆಟಾಗಿ. ಆದರೆ ಇಲ್ಲಿ ಕೇಳಿಸ್ಕೊಳ್ಳಿ, ಇ ಕೆ ವೈ ಸಿಯಿಂದ ನಿಮಗೂ ತುಂಬ ಹೆಲ್ಪ್ ಆಗುತ್ತೆ. ಇ ಕೆ ವೈ ಸಿ ಅಂತಂದರೆ ವೆರಿ ವೆರಿ ಇಂಪಾರ್ಟೆಂಟ್. ಪ್ರತಿ ಸಾರಿ ನಾನು ಹೇಳ್ತೀನಿ, ಒಬ್ಬೊಬ್ಬರಿಗೂ ಹೇಳ್ತಾ ಹೋಗ್ತೀನಿ ನಾನು, E K Y C it's a very very important, E K Y C it's a very very important. ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮಗೆ ಭಾರೀ ಒಂದಿಷ್ಟು ಪ್ರಾಬ್ಲಮ್ ಆಗ್ತದೆ ಅಂತ ನಾನು ಹೇಳ್ತಾ ಇರ್ತೀನಿ. ಕೆಲವ್ರು ಕೇಳಲಿಕ್ಕೆ ಹೋಗಲ್ಲ, ಏನು ಬ್ರೋ ಅದು ಇ ಕೆ ವೈ ಸಿ ಏನು ಬ್ರೋ, ಇ ಕೆ ವೈ ಸಿ ಬಿಡು ಬ್ರೋ ಆ ರೀತಿ ಹೇಳ್ತಾರೆ. ನಾನು ಹೇಳಲಿಕ್ಕೆ ಬಯಸುವಂಥದ್ದು ಇಷ್ಟೇ, ನೀವು ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ, ನಿಮ್ಗೆ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ, ನಿಮಗೆ ಇ ಕೆ ವೈ ಸಿ ನೀವು ಒಂದಿಷ್ಟು ಕಿಂಚಿತ್ತು ಇಷ್ಟ ಇಲ್ಲ ಅಪ್ಪ ಅಂತಂದರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರದ ಆಸೆ ಬಿಡಿ, ನಯ ಪೈಸೆ ಬರಲ್ಲ. ಇದು ಪಕ್ಕಾ ಮಾಹಿತಿ. ನಾನು ಸುಮ್ಮ ಸುಮ್ಮನೆ ಸುಳ್ಳು ಹೇಳಲಿಕ್ಕೆ ಹೋಗಲ್ಲ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೇನೆ, ಕೇಳಿಸ್ಕೊಳ್ಳಿ, ಪಕ್ಕಾ ಮಾಹಿತಿ ನಾನು ಹೇಳ್ತಾ ಇರುವಂಥದ್ದು. ನೀವು ಹಣ ಜಮೆ ಆಗಬೇಕು, ಹಣ ಬರಬೇಕನ್ನುವಂಥ ಒಂದು ಆಸೆ ಇದ್ದರೆ, ನೀವು ಎರಡು ಸಾವಿರ ಬೇಕು ಅನ್ನುವಂಥ ಒಂದಿಷ್ಟು ಆಸೆ ಇದ್ದರೆ ದಯವಿಟ್ಟು ಇ ಕೆ ವೈ ಸಿ ಮಾಡ್ಕೊಳ್ಳಿ. ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಇ ಕೆ ವೈ ಸಿಯಿಂದ ನಿಮಗೆ ತುಂಬ ಬೆನಿಫಿಟ್ ಆಗ್ತದೆ, ದೊಡ್ಡ ದೊಡ್ಡ ಬೆನಿಫಿಟ್ ಆಗ್ತದೆ ಅಂತ ಹೇಳ್ತಾ ಇರ್ತೀನಿ. ಆದರೆ ಕೆಲವರು ಕೇಳಲ್ಲ. ನಾನೇನು ಮಾಡಲಿಕ್ಕೆ ಆಗಲ್ಲ ಅದ್ರ ಬಗ್ಗೆ, ನನಗೆ ಏನು ಮಾಡುವಂಥದ್ದು ಹೇಳಿ. ಫಸ್ಟ್ ಆಫ್ ಆಲ್ ಏನು ಮಾಡಲಿಕ್ಕೆ ಆಗಲ್ಲ. ಆ್ಯಂಡ್ ಇಲ್ಲಿ ನೀವು N C P I mapping ಮಾಡುವಂಥದ್ದು, ಇ ಕೆ ವೈ ಸಿ ಮಾಡುವಂಥದ್ದು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನನ್ನ ತಪ್ಪು ಏನೂ ಇಲ್ಲ.
ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಬಂದಿದ್ದೀನಿ, N C P I mapping ಮಾಡ್ಕೊಳ್ಳಿ, ಇ ಕೆ ವೈ ಸಿ ಮಾಡ್ಕೊಳ್ಳಿ ಅಂತ. ನಾನೇನು ಮಾಡುವಂಥದ್ದು ಹೇಳಿ, ಫಸ್ಟ್ ಆಫ್ ಆಲ್ ಇಲ್ಲಿ ಎಲ್ರಿಗೂ ನಾನು ನಿಮಗೆ ಏನು ತಿಳಿಸ್ಕೊಡ್ತಾ ಬಂದಿದ್ದೀನಿ, ಇ ಕೆ ವೈ ಸಿ ಮಾಡಿ, N C P I mapping ಮಾಡಿ ಅಂತ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಆದರೆ ಕೆಲವರು ಮಾಡ್ತಾ ಇಲ್ಲ, ನಾನೇನು ಮಾಡಲಿಕ್ಕಾಗಲ್ಲ, ಇರಲಿ ಬಿಡಿ. ಆದರೂ ಕೂಡ ಡೆಫಿನೆಟಾಗಿ ನಿಮ್ಮೆಲ್ರಿಗೂ ಹಣ ಬರಲಿ ಅಂತ ನಾನು ಆಶಿಸ್ತೇನೆ ಅಂತ ಹೇಳ್ತಾ ಸ್ನೇಹಿತರೆ, ನೀವು ಇ ಕೆ ವೈ ಸಿ ಮಾಡದೇ ಇದ್ದರೂ ಕೂಡ ಬರುವಂಥದ್ದು ತುಂಬ ಕಷ್ಟ ಇದೆ ಸ್ನೇಹಿತರೆ. ನೀವು ಇ ಕೆ ವೈ ಸಿ ಮಾಡಿ, N C P I mapping ಮಾಡಿ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು E K Y C it's a very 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 important. ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆ ಏನು ಏನು ಮಾಡಬೇಕು, N C P I mapping ಮಾಡಬೇಕು, ಅದನ್ನು ಎಲ್ಲ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಫಸ್ಟ್ ಮಾಡ್ಕೊಳ್ಳಿ. N C P I mapping it's a very very important.
Main ಕಾರಣ ಏನಪ್ಪ ಅಂತಂದರೆ N C P I mapping. N C P I mapping ಅಂತಂದರೆ ಏನು ಸರ್ ಅದು? ಏನು ನಾವು ಹೆಸರೇ ಕೇಳಿಲ್ವಲ್ಲ, N C P I mapping ಅಂತಂದರೆ ಈ ರೀತಿಯೂ ಇರುತ್ತಾ? ಈ ಇದು ಏನು ಇದು N C P I mapping ಅಂತಂದ್ರೆ ಅರ್ಥ ಏನು? ಅದು ಅದು ಏನದು N C P I mapping ಅನ್ನೋದು ಏನು ನಮಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್ ಅಂತ ಕೇಳ್ತೀರಿ ನೀವು. ಡೆಫಿನೆಟಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ N C P I mapping ಏನಪ್ಪ ಅಂತಂದರೆ ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಗೊಳತ್ತೆ. E K Y C same, E K Y C ಅನ್ನುವಂಥದ್ದನ್ನು ಕೂಡ ಸೇಮ್ ಅಂತಲೇ ಹೇಳ್ಬೋದು. E K Y C it's a very very important. ಅದನ್ನೇ ಅದನ್ನೇ ಹೇಳ್ತಾ ಇರುವಂಥದ್ದು ನಾನು. ಇ ಕೆ ವೈ ಸಿನೂ ಕೂಡ ಸೇಮ್, ಇ ಕೆ ವೈ ಸಿನೂ ಕೂಡ ನೀವು ಮಾಡಬೇಕು. ಇ ಕೆ ವೈ ಸಿನೂ ಕೂಡ ಡೆಫಿನೆಟಾಗಿ ಡೆಫಿನೆಟಾಗಿ ನೀವು ಇ ಕೆ ವೈ ಸಿನೂ ಕೂಡ ಮಾಡಲೇಬೇಕಾಗ್ತದೆ. ಆ್ಯಂಡ್ ಇಲ್ಲಿ ಇ ಕೆ ವೈ ಸಿ ಯಾರ್ದು ಆಗಿಲ್ಲ ಅವರು ಏನು ಕೆಳಗಡೆ ಕಮೆಂಟ್ ಮಾಡಿ, ನಿಮಗೆ ನಾನೇ ಏನು ಕಮೆಂಟ್ ಮಾಡ್ತೀನಿ. ಡೆಫಿನೆಟಾಗಿ ನೀವು ಹೋಗಿಬಿಟ್ಟು ವಿಡಿಯೋವನ್ನು ನಮ್ಮೊಂದು ವಿಡಿಯೋವನ್ನು ನೋಡಿಬಿಟ್ಟು ಆ್ಯಂಡ್ ಅದಾದ ಮೇಲೆ ಕೆಳಗಡೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಮತ್ತು ಇ ಕೆ ವೈ ಸಿ ಆಗಿಲ್ಲ ಅನ್ನೋರಿಗೆ ದಯವಿಟ್ಟು ನಾನು ಇನ್ನೊಂದು ವಿಚಾರ ಹೇಳುವಂಥದ್ದು, ಇನ್ನೊಂದು ಸಜೆಷನ್ ಬೇಕಾದರೆ ಅಂದ್ಕೊಳ್ಳಿ. ನೀವು ಯೂಟ್ಯೂಬಲ್ಲಿ ಹೋಗಿ how to create a E K Y C, how to process a E K Y C, ಏನು ಬೇಕಾದ್ರೂ ಹೊಡಿ ನೀವು, ಇ ಕೆ ವೈ ಸಿ ಅಂತ ಹೊಡೀರಿ, ಕನ್ನಡ ಬೇಕಾದರೂ ಹೊಡೀರಿ, ಅದರಲ್ಲೂ ಕೂಡ ಬರುತ್ತೆ. ಕನ್ನಡದಲ್ಲೂ ಕೂಡ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡುವಂಥದ್ದು ಹೇಗೆ, ಒಂದಿಷ್ಟು ಕೋರ್ಸ್ಗಳು ಬರುತ್ತೆ. ಕೋರ್ಸ್ ಅಂತಂದರೆ ಕೋರ್ಸ್ ಅಂತಲ್ಲ, ಅಂತಂದರೆ ಸಿಂಪಲಾಗಿ ಅದನ್ನು ಹೇಗೆ ಕಂಪ್ಲೀಟ್ ಮಾಡುವಂಥದ್ದು, ಅದನ್ನು ಹೇಗೆ ಸರಿ ಮಾಡುವಂಥದ್ದು, ಅದನ್ನು ಪ್ರೊಸೆಸನ್ನು ಫುಲ್ಫಿಲ್ ಮಾಡುವಂಥದ್ದು ಹೇಗೆ ಅಂತ ಅದರಲ್ಲಿ ಏನು ಖಂಡಿತವಾಗ್ಲೂ ಅವರು ತಿಳಿಸ್ಕೊಡ್ತಾರೆ. ಸಿಂಪಲಾಗಿ ನೀವು ಅದನ್ನು ಪಡ್ಕೊಳ್ಬೋದು, ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇ ಕೆ ವೈ ಸಿ ಎಲ್ರಿಗೂ ಇ ಕೆ ವೈ ಸಿಯಿಂದನೂ ಕೂಡ ಎಲ್ಲರಿಂದನೂ ಕೂಡ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಲಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಸ್ನೇಹಿತರೆ ಅಂತ ಹೇಳ್ತಾ ಎಲ್ಲರೂ ಕೂಡ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಫಾಲೋ ಮಾಡೋದು ನಮ್ಮ ಮರಿಬೇಡಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಒಂದು Ashray Updates Kannada YouTube ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಬಾಯ್ ಸ್ನೇಹಿತರೆ, ಸಿಗೋಣ ಎಲ್ರಿಗೂ, ಬಬಾಯ್.